ಒಂದು ಕುಟುಂಬದವರು ಅರವತ್ತೈದು ಸಾವಿರದ ಅಡಿ ಅಷ್ಟು ಕಬಳಿಸಿದ್ದಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಭೂ ಕಬಳಿಕರು ಬಂದು ರಾತ್ರಾಂದ್ರಾತ್ರಿ ಅಂಬೇಡ್ಕರ್ ಸ್ಟ್ಯಾಚುನ ಕಳ್ತನ ಮಾಡಿರ್ತಾರೆ.
ನಾಗೇಂದ್ರ ಪ್ರಸಾದ್, ಎಸ್ ಮಂಜುನಾಥ್ ಅಂತೇಳಿ ಇವರೇ ಅರವತ್ತೈದು ಸಾವಿರ ಅಡಿ ಕ ಕಬಳಿಸಿದ್ದಾರೆ.
ಜಮೀನು ಒತ್ತುವರಿ ಮತ್ತು ಭೂ ಕಬಳಿಕೆ ಮತ್ತು ಈ ಲ್ಯಾಂಡ್ ಮಾಫಿಯಾ ಏನಿದ್ದಾರೋ ಬೆಂಗಳೂರಲ್ಲಿ ಅತಿ ಹೆಚ್ಚಾಗಿ ಬೆಳೀತಾನೆ ಇದ್ದಾರೆ.
ಎರಡನೇ ತಾರೀಕು ಇದೆಲ್ಲ ಸರ್ವೆ ಮಾಡಿ ನೀವು ತಂದು ದಾಖಲೆ ಕೊಡಬೇಕು ಅಂತ ಹೇಳಿದ ತಕ್ಷಣವೇ ಒಂದು ಬಲ ಇಲ್ಲಿ ಕೊಟ್ಟು ಇಲ್ಲಿ ರಾತ್ರಿ ಹಗಲು ನಾವು ಧರಣಿ ಕೂತ್ಕೊಂಡಿದ್ರಿಂದ ಈ ಜಯ ಸಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ.
ಬೇರೆ ಕಡೆ ಎಲ್ಲೂ ಆಗಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಪವಿತ್ರವಾದ ಸಂವಿಧಾನ ಕೊಟ್ಟಿರೋದು.
Bengaluru ಯಾವಾಗ ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಡ್ತೋ ಬೆಂಗಳೂರು ಸುತ್ತಮುತ್ತಲೂ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಅದರಲ್ಲಿ ವಿಶೇಷವಾಗಿ ಭೂ ಕಬಳಿಕೆದಾರರ ಅಟ್ಟಹಾಸ ಎಲ್ಲೇ ಮೀರ್ತು. ಎಲ್ಲೆಲ್ಲಿ ಸರ್ಕಾರಿ ಭೂಮಿಗಳಿದ್ದವೋ ಅದನ್ನ ಪತ್ತೆ ಹಚ್ಚಿದ್ರು, ಅವುಗಳನ್ನ ಒತ್ತುವರಿ ಮಾಡಿಕೊಂಡ್ರು. ಇನ್ನೂ ಕೆಲವರು ಅದಕ್ಕೆ ನಕಲಿ ದಾಖಲೆಗಳನ್ನೇ ಸೃಷ್ಟಿ ಮಾಡಿ ಆ ಒಂದು ಭೂಮಿಗಳನ್ನ ಕಬಳಿಸಲು ಮುಂದಾದ್ರು. ಅಂತಹದ್ದೇ ಒಂದು ಪ್ರಕರಣ ಬೆಂಗಳೂರು ಪೂರ್ವ ತಾಲೂಕಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕಾಜೇಸೊಣ್ಣೇನಹಳ್ಳಿಯಲ್ಲಿ. ಇಲ್ಲಿ ಒಂದು ಅಡಿ ಭೂಮಿಗೂ ಐದು ಸಾವಿರಕ್ಕೂ ಮೇಲ್ಪಟ್ಟು ಬೆಲೆ ಇದೆ. ಇಲ್ಲಿನ ಸರ್ವೆ ನಂಬರ್ ಗ್ರಾಮ ಠಾಣದ ಸರ್ವೆ ನಂಬರ್ ನೂರ ಎಪ್ಪತ್ತ ನಾಲ್ಕರಲ್ಲಿ ಸುಮಾರು ಮೂರು ಎಕರೆ ಇಪ್ಪತ್ನಾಲ್ಕು ಗುಂಟೆ ಜಮೀನನ್ನ ಇದೇ ಗ್ರಾಮದ ನಾಗೇಂದ್ರ ಪ್ರಸಾದ್ ಮತ್ತು ಮಂಜುನಾಥ್ ಸಹೋದರರು ನಕಲಿ ದಾಖಲೆಗಳನ್ನೇ ಸೃಷ್ಟಿ ಮಾಡಿ ಭೂ ಕಬಳಿಕೆಗೆ ಮುಂದಾದ್ರು. ಈ ಒಂದು ಗ್ರಾಮದಲ್ಲಿಯೇ ಈ ಒಂದು ಸರ್ವೆ ನಂಬರ್ನಲ್ಲೇ ಹಲವು ದೇವಾಲಯಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಇತ್ಯಾದಿಗಳನ್ನ ನಿರ್ಮಾಣ ಮಾಡೋದಕ್ಕೂ ಇದೇ ಪುಣ್ಯಾತ್ಮರೇ ಅನುಮತಿಯನ್ನು ಕೊಟ್ಬಿಟ್ರು. ಇನ್ನು ಉಳಿದಂತೆ ಇದೆಲ್ಲ ನಕಲಿ ದಾಖಲಾತಿಗಳು. ಹಾಗೆಯೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಪ್ರತಿಷ್ಠಾಪನೆ ಮಾಡಿದಾಗ ಇದೇ ವರ್ಷ ಏಪ್ರಿಲ್ ಐದರಂದು ರಾತ್ರೋರಾತ್ರಿ ಬಾಬಾ ಸಾಹೇಬರ ಆ ಒಂದು ಪುತ್ಥಳಿಯನ್ನೇ ಮಂಗಮಾಯ ಮಾಡಿದ್ರು ನಾಗೇಂದ್ರ ಪ್ರಸಾದ್ ಮತ್ತು ಎಸ್ ಮಂಜುನಾಥ್. ಇವರ ವಿರುದ್ಧ ದೂರನ್ನ ದಾಖಲಿಸಲಾಯಿತು. ತದನಂತರ ನ್ಯಾಯಾಲಯದ ಮೊರೆಯನ್ನ ಹಲವು ಮುಖಂಡರುಗಳು ಕೂಡ ನ್ಯಾಯಾಲಯದ ಮೊರೆ ಹೋದ್ರು. ಈ ಸಂದರ್ಭದಲ್ಲಿ ಇದು ಕಾನೂನಿನ ಅಡಿಗೆ ಬಂತು. ಈಗ ಆ ಒಂದು ಕಾನೂನಿನ ಅಡಿಯಲ್ಲಿ ಆ ಒಂದು ಜಮೀನು ಸರ್ಕಾರಿ ಜಮೀನ ಮತ್ತು ಇದು ಎಷ್ಟು ಜಮೀನು ಉಳಿದಿದೆ ಎನ್ನುವ ಸರ್ವೆಯು ಕೂಡ ನಡೆದಿದೆ. ಈ ಒಂದು ನ್ಯಾಯಾಲಯದ ಆದೇಶದಂತೆಯೇ ಬೆಂಗಳೂರು ಪೂರ್ವ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿ ಅಂದ್ರೆ ಇ ಒ ವಸಂತ್ ಕುಮಾರ್ ಅವರ ನೇತೃತ್ವದಲ್ಲಿ ಕಂದಾಯ ಇಲಾಖೆಯವರು ಬಂದು ಗ್ರಾಮ ಠಾಣಾ ಸರ್ವೆ ನಂಬರ್ನ ಭೂಮಿ ಎಲ್ಲವನ್ನು ಕೂಡ ಅಳತೆ ಮಾಡಿದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಈ ಒಂದು ಅಳತೆ ಮಾಡಲು ಕಾರಣಕರ್ತರಾದಂತಹ ಈ ಗ್ರಾಮದ ಹಿರಿಯ ಮುಖಂಡರಾದಂತಹ ನಾರಾಯಣ ಸ್ವಾಮಿರವರೇ ಈ ಒಂದು ಪ್ರಕರಣವನ್ನ ಬೆಳಕಿಗೆ ತಂದದ್ದು. ಇದೇ ಸಂದರ್ಭದಲ್ಲಿ ಈ ಗ್ರಾಮದ ಮುಖಂಡರು ಮತ್ತು ಹಲವು ಸಂಘಟನೆಗಳ ಮುಖಂಡರಾದಂತಹ ನಾಗರಾಜ್, ಸುಬ್ರಹ್ಮಣ್ಯ, ದೇವರಾಜ್ ಹಾಗೆ ಜೈ ಭೀಮ್ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ಮುರುಗೇಶ್, ಕೃಷ್ಣಪ್ಪ, ಕಾವೇರಪ್ಪ ಇನ್ನಿತರೆ ಮುಖಂಡರುಗಳು ಉಪಸ್ಥಿತರಿದ್ದರು. ಈ ಒಂದು ಸರ್ವೆ ಮತ್ತು ಈ ಒಂದು ಭೂಮಿ ಎಲ್ಲಿದೆ ಅನ್ನೋದನ್ನ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹಾಗೆ ಈ ಒಂದು ಭೂಮಿಗೆ ಸಂಬಂಧಿಸಿದಂತೆ ಹಲವು ಸಂಘಟನೆಗಳ ಮುಖಂಡರು ಮತ್ತು ಈ ಒಂದು ಪ್ರಕರಣವನ್ನ ಬೆಳಕಿಗೆ ತಂದಂತಹ ನಾರಾಯಣ ಸ್ವಾಮಿರವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಒಂದು ಹಗರಣದ ಬಗ್ಗೆ ವಿವರಿಸಿದ್ದು ಹೀಗೆ.
ಆಮೇಲೆ ಓ- ಓಂ ಶಕ್ತಿ ದೇವಸ್ಥಾನ ಮತ್ತು ಎರಡು ಸಮ್ ಸಮುದಾಯ ಭವನ ಮತ್ತು ರ- ರೈತರ ಭವನ ಮಾಡಿದ್ದಾರೆ. ಹಾಗೆಯೇ ಕಾಳಿಕಾಂಬದ ಇವರು ವಿಶ್ವಕರ್ಮ ಜನಾಂಗ ಜನಾಂಗದವರು ಕಾಳಿಕಾಂಬ ದೇವಸ್ಥಾನವನ್ನು ಕಟ್ತಾ ಇದ್ದಾರೆ, ಈಗ ಪೂರ್ಣ ಹಂತದಲ್ಲಿದೆ. ಇಷ್ಟೆಲ್ಲ ಇದ್ದು ಸುಮಾರು ಎರಡು ಮೂರು ವರ್ಷಗಳಿಂದ ಈಚೆ, ಎರಡು ವರ್ಷಗಳಿಂದ ಈಚೆ ಕೆಲವರು ಈ ಜ ಜಾಗನ ಕಬಳಿಸಿದ್ದಾರೆ. ಫೇಕ್ ಡಾಕ್ಯುಮೆಂಟ್ಗಳು ಮಾಡಿಕೊಂಡು ಈ ಈ ಜಾಗದಲ್ಲಿರೋಂಥ ಹಳೆ ಹುಣಸೆ ಮರಗಳು ವರ್ಷ ವರ್ಷವೂ ಪಂಚಾಯತಿ ವತಿಯಿಂದ ಆ, ಏನು ಸಾರ್ವಜನಿಕ ಹರಾಜು ನಡೀತಾ ಇತ್ತು. ಈ ವರ್ಷ ಕೂಡ ಅದೇ ರೀತಿ ಆಗಿದೆ. ಆಮೇಲೆ ಇದರಲ್ಲಿ ಸುಮಾರು ಆ, ಒಂದು ಕುಟುಂಬದವರು ಅರವತ್ತೈದು ಸಾವಿರದ ಅಡಿ ಅಷ್ಟು ಕಬಳಿಸಿದ್ದಾರೆ. ಒಟ್ಟು ಐದು ಕುಟುಂಬದವರು ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ಚಿಲ್ಲರೆ ಅಡಿಗಳು ಕಬಳಿಸಿದ್ದಾರೆ. ನಾಗೇಂದ್ರ ಪ್ರಸಾದ್ ಮತ್ತು ಆ, ಎಸ್ ಮಂಜುನಾಥ್ ಅಂತೇಳಿ ಇವರೇ ಅರವತ್ತೈದು ಸಾವಿರ ಅಡಿ ಕ ಕಬಳಿಸಿದ್ದಾರೆ. ಈ ಬಗ್ಗೆ ನಾವು ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚುನ ಇಟ್ಟಿದ್ವಿ. ಲಾಸ್ಟು ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇವರೇನು ಮಾಡಿದ್ದಾರೆ, ಪಕ್ಕದ ಜಮೀನವ್ರಿಗೆ ಸ್ಥಳ ಇದನ್ನು ಸ್ಥಳಾಂತರಿಸೋದಕ್ಕೋಸ್ಕರ ಅಂಬೇಡ್ಕರ್ ಆ, ಪ್ರತಿಮೆನ ಕಳ್ಳತನ ಮಾಡಿದ್ರು. ಈ ಕಳ್ಳತನದ ವಿಷಯದಲ್ಲಿ ನಮಗೆ ತುಂಬ ಕಿರುಕುಳನೆ ಕೊಟ್ಟರು. ಈ ವಿಚಾರದಲ್ಲಿ ಹೋಗಿದ್ದೆ ಸಿವಿಲ್ ಕೋರ್ಟ್ನಲ್ಲಿ ಆ, ಏನಿದು ತಾತ್ಕಾಲಿಕ ತಡೆಯಾಜ್ಞೆಯನ್ನು ತಂದು ಇದು ಮಾಡಿದ್ರು. ಈ ಒಂದು ತಾತ್ಕಾಲಿಕ ತಡೆಯಾಜ್ಞೆ ತಂದಿದ್ದೆ ನಮಗೆ ಒಂದು ಆ, ಫಲ ಸಿಕ್ಕಿದಂಗೆ ಆಯಿತು.
ಹಾಗೆಯೇ ರಾತ್ರೋರಾತ್ರಿ ಇಡೀ ಜಗತ್ತಿಗೆ ಅತ್ಯಂತ ಶ್ರೇಷ್ಠವಾದಂತ ಸಂವಿಧಾನವನ್ನ ನೀಡಿದಂತ ಬಾಬಾ ಸಾಹೇಬರ ಪುತ್ಥಳಿಯನ್ನೇ ಕಾಣೆ ಮಾಡಿದಂತ ಇವರ ವಿರುದ್ಧ ಕಠಿಣ ಕ್ರಮ ಹಾಕಬೇಕು ಅಂತೇಳಿ ಇನ್ನಿತರೆ ಮುಖಂಡರು ಒತ್ತಾಯಿಸಿದ್ದು ಹೀಗೆ.
ಎಲ್ಲ ತುಂಬ ಬೆಳೆದಿರುವಂಥ ಜಾಗ, ಆದ್ದರಿಂದ ಇಲ್ಲಿ ಎಲ್ಲ ಗ್ರಾಮಸ್ಥರು ಸೇರಿ ಎಲ್ಲರೂ ಒಂದು ಹಂಚ್ಕೊಂಡು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ, ಒಂದು ಸ್ಫೂರ್ತಿ ಗ್ರಂಥಾಲಯ ಆಗಬೇಕು ಅಂತ ಒಂದು ಒಂದು ನಿರ್ಧಾರದಿಂದ ಎಲ್ಲ ಮಾಡಿ ಇಟ್ಟಿರಬೇಕಾದ್ರೆ ಭೂ ಕಬಳಿಕರು ಬಂದು ರಾತ್ರಾಂದ್ರಾತ್ರಿ ಅಂಬೇಡ್ಕರ್ ಸ್ಟ್ಯಾಚುನ ಕಳ್ತನ ಮಾಡಿರ್ತಾರೆ, ಹೊತ್ಕೊಂಡೋಗಿರ್ತಾರೆ. ಅವ್ರ ಮೇಲೆ ಎಫ್ ಐ ಆರ್ ಆಗುತ್ತೆ. ಆ ಎಫ್ ಐ ಆರ್ ಆದಮೇಲೆ ಆ ಗಾಡಿ ಸೀಜ್ ಆಗುತ್ತೆ, ಎಲ್ಲ ಆಗುತ್ತೆ. ಅವರು ಬೇಲ್ ಮೇಲೆ, ಸ್ಟೇಷನ್ ಬೇಲ್ ಮೇಲೆ ಆಚೆ ಬಂದಿರ್ತಾರೆ. ತಿರ್ಗಾ ಆ ದಾಖಲೆಗಳ್ನ ಇಟ್ಕೊಂಡು ಕರೆಕ್ಟಾಗಿ ಸ ಸಬ್ ರಿಜಿಸ್ಟ್ರಿಗೆ ಎಲ್ಲರಿಗೂ ಕೊಟ್ಟಾದಮೇಲೆ ಸಬ್ ರಿಜಿಸ್ಟ್ರು ಒಂದು ಎಫ್ ಐ ಆರ್ಗೆ ಅನುಮತಿ ಕೊಡ್ತಾರೆ, ಎಫ್ ಐ ಆರ್ ಕಾಪಿ ಕೊಡ್ತಾರೆ. ಅಲ್ಲಿ ಎಫ್ ಎಫ್ ಐ ಆರ್ ಮಾಡಿ ಅಂತ ಸ್ಟೇಷನ್ಗೆ ಒಂದು ಲೆಟ್ರ್ ಕೊಡ್ತಾರೆ. ಆವಾಗ ಆ ಲೆಟ್ರ್ ತೊಗೊಂಡೋಗಿ ನಾವು ಸ್ಟೇಷನಲ್ಲಿ ಅವ್ರು ಕೊಟ್ಟಾಗ ಅಲ್ಲಿ ಎಫ್ ಐ ಆರು ನೀಟಾಗಿ ಆ ಕೆ ಆರ್ ಪುರ ಠಾಣೆ ಸಬ್ ಇನ್ಸ್ಪೆಕ್ಟ್ರಿಂದ ಹಿಡಿದು ಇನ್ಸ್ಪೆಕ್ಟ್ರಿಂದ ಹಿಡಿದು ಎಲ್ಲರೂ ಪ್ರತಿಯೊಬ್ಬರು ಅದಕ್ಕೆ ಸ್ಪಂದಿಸಿ ಇಲ್ಲಿ ಸರ್ವೆ ಮಾಡಿ ಅದಕ್ಕೆ ಒಂದು ಎಫ್ ಐ ಆರ್ ಆಗುತ್ತೆ. ಎಫ್ ಐ ಆರ್ ಆದಮೇಲೆ ಅದ್ರದ್ದು ಎಫ್ ಐ ಆರ್ ಆಗಿದ ತಕ್ಷಣ ನಮಗೆ ಸ ಲ್ಯಾಂಡ್ ರಾಬ್ರಿ ಕೋರ್ಟ್ ಕೋರ್ಟಾಗಿ ತೊಗೊಂಡೋಗಿ ಅದು ಕೊಟ್ಟಿದ ತಕ್ಷಣ ಲಾಯರ್ಗೆ, ಜಡ್ಜ್ಗೆ ಅದು ತುಂಬ ಮುಖ್ಯವಾದ ಸಹಕಾರ ಸಿಗುತ್ತೆ. ಆವಾಗ ಲಾಯ ಜಡ್ಜು ಸಾಹೇಬರು ಕೇಳ್ತಾರೆ, ಎರಡನೇ ತಾರೀಕು ಇದೆಲ್ಲ ಸರ್ವೆ ಮಾಡಿ ನೀವು ತಂದು ದಾಖಲೆ ಕೊಡಬೇಕು ಅಂತ ಹೇಳಿದ ತಕ್ಷಣವೇ ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಇವತ್ತು ಸರ್ವೆ ಆಗಿದೆ, ಇನ್ನು ಮೂರು ದಿವಸದಲ್ಲಿ ರಿಪೋರ್ಟ್ ಕೊಡ್ತಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ನಮ್ಮ ಗ್ರಾಮಸ್ಥರು, ಎಲ್ಲ ಗ್ರಾಮಸ್ಥರು ಸೇರಿ ನಮ್ಮ ಸಂಘಟನೆಗಳು, ನಮ್ಮ ಮುರುಗೇಶ್ ಅವರು, ನಮ್ಮ ಕಾವೇರಪ್ಪ ಅವರು, ಪ್ರತಿಯೊಬ್ಬರು ನಾಯಕರು, ವೆಂಕಟರಾಜ್ ಅವರು ಎಲ್ಲರೂ ಸೇರಿ ಒಂದು ಬಲ ಇಲ್ಲಿ ಕೊಟ್ಟು ಇಲ್ಲಿ ರಾತ್ರಿ ಆಗಲು ನಾವು ಧರಣಿ ಕೂತ್ಕೊಂಡಿದ್ರಿಂದ ಈ ಜಯ ಸಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ.
ಜಮೀನು ಒತ್ತುವರಿ ಮತ್ತು ಭೂ ಭೂ ಕಬಳಿಕೆ ಮತ್ತು ಈ ಲ್ಯಾಂಡ್ ಮಾಫಿಯಾ ಏನಿದ್ದಾರೋ ಬೆಂಗಳೂರಲ್ಲಿ ಅತಿ ಹೆಚ್ಚಾಗಿ ಬೆಳೀತಾನೆ ಇದ್ದಾರೆ. ನಾವು ಅದ್ರ ವಿಚಾರಕ್ಕೆ ನಾವು ಹೋಗಲ್ಲ. ಕಾನೂನುಬದ್ಧವಾಗಿ ಅವ್ರಿಗೆ ಕಾನೂನು ರೀತಿಯಲ್ಲಿ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ಅದರಲ್ಲಿ ನಮಗೆ ಯಾವುದೇ ಕಾರಣಕ್ಕೂ ನಮಗೆ ಅನುಮಾನ ಇಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಅವಮಾನ ಮಾಡಿದಾರಲ್ಲ, ಅದ್ರ ವಿರುದ್ಧವಾಗಿ ಇದು ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ನಡೆಸ್ತೀವಿ. ಯಾಕಂದರೆ ಅವರ ವಿರುದ್ಧ ಅವರ ವಿರುದ್ಧ ಒಂದು ಪೊಲೀಸ್ ಇಲಾಖೆಯವರು ಅವ್ರನ್ನ ತಕ್ಕ ಅವ್ರಿಗೆ ಶಿಕ್ಷೆ ಕೊಡಬೇಕು. ಯಾಕಂದರೆ ಈ ರೀತಿ ಈ ಘಟನೆ ಬೇರೆ ಕಡೆ ಎಲ್ಲೂ ಆಗಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಪವಿತ್ರವಾದ ಸಂವಿಧಾನ ಕೊಟ್ಟಿರೋದು. ಯಾವುದೇ ನಾವು ಕುತ್ಕೊಂಡು ಓದಿರೋ ಬೇರೆ ಗ್ರಂಥ ಥರ ಅಲ್ಲ, ಇದು ಭಾರತದ ಸಂವಿಧಾನ. ಅಂಥ ಒಂದು ಪಿತಾಮಹನ ಒಂದೇ ಒಂದು ಪ್ರತಿಮೆನ ಎತ್ಕೊಂಡೋಗಿ ಎಲ್ಲ ಒಂದು ಕಡೆ ಕೆರೆನಲ್ಲಿ ಬಿಸಾಕಿರ್ತಾರೆ ಸರ್. ಅದಕ್ಕಿಂತ ಅವಮಾನ ಬೇರೆ ಏನಿಲ್ಲ. ಈ ಜಾಗನ ಉಳಿಸೋದಾಗಿರಲಿ ಮತ್ತೊಂದು ಮಗದೊಂದು ಅದಲ್ಲ, ಅದು ಕಾನೂನು ರೀತಿಯಲ್ಲಿ ಅದು ನ್ಯಾಯ ಸಿಗುತ್ತೆ ಸರ್. ಆದರೆ ನಮ್ಮ ಉದ್ದೇಶ ಏನಂದರೆ ಬಾಬಾ ಸಾಹೇಬ್ರಿಗೆ ಅವಮಾನ ಆಗಿರೋರನ್ನ ಅವ್ರನ್ನ ಕೂಡಲೇ ಅವ್ರನ್ನ ಯಾವುದು ಯಾವ ರ ಈ ಇದು ಇದೊಂದು ಇಡೀ ರಾಜ್ಯಕ್ಕೊಂದು ಒಂದು ಮಾದರಿ ಆಗಬೇಕು, ಇದು ಇನ್ನೊಂದು ಕಡೆ ಆಗಬಾರ್ದು ಅನ್ನೋದು ನಮ್ಮ ಒತ್ತಾಯ.
ಹೌದು, ಬೆಂಗಳೂರು ಸುತ್ತಮುತ್ತಲೂ ಅಮಾಯಕ ರೈತರೇನಾದ್ರೂ ಒಂದೆರಡು ಅಡಿ ಒತ್ತುವರಿ ಮಾಡ್ಕೊಂಡ್ಬಿಟ್ರೆ ಉತ್ತರ ಕುಮಾರನ ಪೌರುಷ ತೋರಿಸುವಂತ ಕಂದಾಯ ಇಲಾಖೆ ಅಧಿಕಾರಿಗಳು ಹೀಗೆ ಕೋಟ್ಯಾಂತರ ರೂಗಳ ಬೆಲೆ ಬಾಳುವಂತ ಎಕರೆಗಟ್ಟಲೆ ಭೂಮಿಯನ್ನ ಹ್ಯಾಕ್ ತಾನೆ ಈ ಕಬಳಿಕೆದಾರರಿಗೆ ಬಿಡ್ತಾರೆ? ಇಂತಹ ನೂರಾರು ಪ್ರಕರಣಗಳಿದೆ, ಅವುಗಳೆಲ್ಲವನ್ನು ಕೂಡ ಪತ್ತೆ ಹಚ್ಚಬೇಕಿದೆ. ಹಾಗೆ ಸರ್ಕಾರಿ ಭೂಮಿಗಳನ್ನ ನಿಮ್ಮ ಗ್ರಾಮದ ಸಾರ್ವಜನಿಕ ಉಪಯೋಗಕ್ಕಾಗಿ ಬಳಕೆ ಮಾಡಿಕೊಳ್ಳಲು ಕಬಳಿಕೆದಾರರಿಂದ ಬಿಡಿಸಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.